ಹೇಳಮ್ಮ, ಏನಾತ ನೀನು ಎದುರು ಸಮಸ್ಯೆ?
ಒಟ್ ಮಾಡಿ ಹೊಸಬರಿ ಜಗಳ ಜಗಳ ಮಾಡ್ಯಾರ ನೋಡ್ರಿ. ಊಟಕ್ಕೆ ಹೋಗಿ ಬರೋ ಮುಂದ ಮಂದಿನ ಹುಟ್ರು ಬೆನ್ ಕಟ್ಕೊಂಡ್ ಬಂದ್ ಬಡ್ದ್ ಹೋಗ್ಯಾರಿ ನಮ್ ತಂದೆ ತಾಯಿನ. ನಮ್ ತಮ್ಮಾರನ್ ಬಡ್ದಾರ, ನಮ್ಮ ಅಟ್ಟಿ, ನಮ್ ಕಾಕ, ನಮ್ಮ ಅಮ್ಮ, ನಮ್ ಇಡೀ ಯಾರ ಫ್ಯಾಮಿಲಿ ಅವ್ರ ಉಟ್ರು ಬಡ್ದ್ ಹೋಗ್ತಾರಿ. ಹಾದಿ ಹಣ ಮಾಡೋಗ್ದಾರಿ ನಮ್ಮನ್. ಈಗ ನಮ್ ತಮ್ಮ ಸಾವು ನಡ್ಬರ್ಕ್ ಓಡಾಕ ಹೋರಾಡಕತ್ತಾನ್ರಿ ಸಾವು. ನಮ್ ತಮ್ರಿ ಎರಡನೇನವ್ರಿ.
ಏನ್ ಹೆಸರು?
ಗಿರೀಶ್ ಸೊನ್ನದ್ರಿ. ನಮ್ ಕಾಕನ ಮಾಡ್ಯಾನ್ರಿ, ನಮ್ ಕುರಿ ನಾರೇ ಮಾಡ್ಯಾನ್ರಿ. ಅವ್ರಷ್ಟು ನಮ್ಮ ಅಂಟಿನ ಏನೇನ್ ಆಗ್ಯಾನ್ರಿ, ಅವ್ರ ಇಡೀ ತವ್ರ ಮನಿಯಾರ ಮಾಡ್ಯಾನ್ರಿ. ಈಗ ಇದನ್ನಷ್ಟು ಈಗ ನಮ್ ತಮ್ಮ ಒಂದೇ ಏನಾರ ಆದ್ರ ಇದು ನಮ್ ಕಾಕ ಕುರಿ ನಾರ್ಯ ಪುಂಡ್ಲಿಕಪ್ಪರ ಕಾರಣರಿ. ಕಲಾಗಿ ಪೊಲೀಸ್ ಸ್ಟೇಷನ್ BSI ಕಡೆ ಆಗನ್ರಿ. ನಮ್ ಕೇಸ್ ಕೊಟ್ರ ಕೇಸ್ ತಗೊಳ್ರಿ ರೀ. ಈಗ ಹಿಂಗ ಏನಾರ SP ಆಫೀಸಿಗೆ ಹೋಗ್ಬೇಕ್ರಿ. ಈಗ ಇದು ಒಟ್ಟ ಉಷ್ಟ್ರು ನೌಕರಿ.
ಒಂದಾಗಿ ಬೇಕಾದಲ್ಲಿ ಹೋದ್ರಿ ಅವ್ರು ಕುಣಿ ಮಾಡಿ ನಿಮ್ಗೆ ಬೇಕಾದಲ್ಲಿ ಇದ್ರು ತರ್ತೀವಿ ಅಂತ ಹೇಳ್ಯಾರ್ರಿ. ಹಾ ಹಾ.
ಕಬಲಿಲ್ಲ, ಯಾರು ಇಲ್ಲ. ಹೆಂಡತಿ ಬೆನ್ನ ಹತ್ತಿ ಹೋದಾನ.
ಏಳೆಂಟು ಮಂದಿ ಬಂದಾರ, ನಾ ಪಟ್ ಪಟ್ ಬಡದ್ ಬಿಟ್ರು. ನಂತರ ಸುಮ್ಮನೆ ನೆಲಕ್ಕೆ ಬಂದ್ರಿ. ಟೈಮ್ 10 ಗಂಟೆ ಆಗಿತ್ತು ನೋಡ್ರಿ.
ಎದಕ್ಕೆ ಕೊಡದ್ರಿ ಅವರು?
ಹೋರಿ.
ಎದಕ್ಕೆ ಕೊಡದಾರೆ?
ಅಲ್ಲಿ ಬಡದ ಇಲ್ಲಿ.
ನನ್ನ ಹೆಸರು ಮೇಲೆ ಇಲ್ಲೇ ರೀ.
ಏನ್ ಹೆಸರು ಅವ್ರದ್ದು?
ನಾರಾಯಣ್ ಸಕ್ಲಾದ್ಗಿರಿ.
ನಾರಾಯಣ ಮಂತ್ರಿ.
ಶ್ರೀನಿವಾಸ್ ಸೊನ್ನದ್ರಿ, ಗಂಗವ್ವ ಸೊನ್ನದ್ರಿ, ಗಿರೀಶ ಸೊನ್ನದ್ರಿ, ಮುತ್ತಪ್ಪ ಸಕ್ಲಾದ್ಗಿರಿ.
ಇವ್ರು ಅಡ್ಮಿಟ್ ಆಗ್ಯಾರ?
ಹ್ಞೂ, ಇಷ್ಟು 12 ಮಂದಿ, 11 ಮಂದಿ ಬರ್ತಾರ ನೋಡ್ರಿ ನಮ್ಮನ್ನ.